ಅವರವರ ಆಟ ಅವರವರಿಗೆ ಎನ್ನುವಂಥ ಸ್ಥಿತಿಯಲ್ಲಿ ಸದ್ಯಕ್ಕೆ ಕರ್ನಾಟಕದ ಕಾಂಗ್ರೆಸ್ ಪಾರ್ಟಿ ಕಾಣಿಸ್ತಾ ಇದೆ. ಒಂದು ಕಡೆ ಪರಮೇಶ್ವರ್ ಅವರು ಡಿನ್ನರ್ಗೆ ಬರ ಹೇಳ್ತಾ ಇದ್ದಾರೆ, SC ST ಬಳಗದ ಒಂದಷ್ಟು ಶಾಸಕರನ್ನ ಅವರು ಕರೀತಾ ಇದ್ದಾರೆ. ಈ ಕಡೆ ಸತೀಶ್ ಜಾರಕಿಹೊಳಿ ಆಲ್ರೆಡಿ ಅವರು ಒಂದು ಇದೇ ಥರದ್ದು ರಾತ್ರಿ ಭೋಜನ ಕೂಟದ ವ್ಯವಸ್ಥೆನ ಅವರು ಮಾಡಿಕೊಂಡಿದ್ದರು. ಇದಾದ ಮೇಲೆ ಖುದ್ದು ಈ ಕಡೆ ನಾವು ಚೆಕ್ ಮಾಡಿಕೊಂಡಾಗ ಸಿದ್ದರಾಮಯ್ಯನವರ ಬಣದವರನ್ನೇ ಅವರು ಕೂಡ ಒಂದು ಕಡೆ ಡಿನ್ನರ್ಗೆ ಎಲ್ಲರೂ ಕೂಡ ಸೇರಿದರು. ಇದಾದ ಮೇಲೆ ನಾನೇನು ಕಡಿಮೆ ಇದ್ದೀನಿ, DK Shivakumar ಅವರು ಕೂಡ ಇದೀಗ ಆ ರೀತಿ ಚದುರಂಗದ ಆಟವನ್ನು ಇದೀಗ ಶುರು ಮಾಡಿದ್ದಾರಾ? DK Shivakumar ಅವರು ಫಾರಿನ್ಗೆ ಹೋದಂಥ ಹೊತ್ತಲ್ಲೇ ಈ ಕಡೆಗೆ ಬಣ ರಾಜಕಾರಣ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಕಸ್ಮಾತ್ ನಾಳೆ ದಿನ ಮುಖ್ಯಮಂತ್ರಿ ಹುದ್ದೆ ಇನ್ನೊಬ್ಬರಿಗೆ ಇದೆ ಅಂತ ಬಂದಾಗ ನನ್ನ ಪರವಾಗಿ ನೀವು ನಿಂತ್ಕೊಳ್ಳಿ ಅಂತಾನೋ, ನನ್ನೊಂದಿಗೆ ನೀವು ಎಲ್ಲ ಕೈ ಜೋಡಿಸಿರಬೇಕು ಅಂತ ನಾವು ಒಂದು ಮೆಸೇಜನ್ನು ಸಹಜವಾಗಿಯೇ ಹಾಲಿ CM ಸಿದ್ದರಾಮಯ್ಯನವರು ಕೊಟ್ಟಿರ್ತಾರೆ. ಈ ಕಡೆ ಪರಮೇಶ್ವರ್ ಅವರು ಸ್ಟ್ರಾಂಗ್ ಮಾಡ್ಕೊಳ್ತಾ ಇದ್ದಾರೆ. ಜಾರಕಿಹೊಳಿ ಅವ್ರನ್ನ ಕೇಳಿದ್ರೆ ನಾನು 28ಕ್ಕೆ ನಾನು ಆಕಾಂಕ್ಷಿ ಆಗ್ತೀನಿ, ಈಗೇ ನನಗೆ ಅವಶ್ಯಕತೆ ಇಲ್ಲ, ಸಿದ್ದರಾಮಯ್ಯನವರಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದರ ಮಧ್ಯೆ ನೇರ ನೇರ ಮುಖ್ಯಮಂತ್ರಿ ಹುದ್ದೆಗೆ ಪೈಪೋಟಿಯಲ್ಲಿದ್ದದ್ದು DK Shivakumar ಮತ್ತು ಸಿದ್ದರಾಮಯ್ಯನವರು. ಈ ಪೈಪೋಟಿಯಲ್ಲಿ ಸಿದ್ದರಾಮಯ್ಯನವರಿಗೆ CM ಪಟ್ಟ ಬಿಟ್ಕೊಡ್ಬೇಕು ಅಂತ ಆಯಿತು. ಆ ಪ್ರಕಾರವಾಗಿ ಸಿದ್ದರಾಮಯ್ಯನವರು ಇದ್ದಾರೆ. ಅದರಲ್ಲಿ ಅರ್ಧಾವಧಿಗೆ DK Shivakumar ಅಂತ ಹೇಳಿದ್ರು ಹೇಳಿಲ್ವೋ ಇದು ಯಾರ್ಯಾರಿಗೂ ಗೊತ್ತಿಲ್ಲ. ಈ ವಿಷಯ ಗೊತ್ತಿದ್ರೆ ಖರ್ಗೆ ಅವ್ರಿಗೆ ಗೊತ್ತಿರುತ್ತೆ, DK Shivakumar ಅವ್ರಿಗೆ ಗೊತ್ತಿರುತ್ತೆ, ಜೊತೆಗೆ ಸಿದ್ದರಾಮಯ್ಯನವ್ರಿಗೆ ಗೊತ್ತಿರುತ್ತೆ. ಈ ಮೂವರನ್ನು ಬಿಟ್ಟು ಬೇರೆಯವ್ರಿಗೆ ಗೊತ್ತಿರೋದು ಕಡಿಮೆ. ಗೊತ್ತಿದ್ರೆ ಇಷ್ಟೊತ್ತಾಗಲೇ ಆಚೆ ಬಂದುಬಿಡ್ತಾ ಇತ್ತು ಅಂತ ಅಂದ್ಕೊಳ್ಳೋಣ ನಾವು. ಇದರ ಮಧ್ಯೆ ಓ ನಿಮ್ಮ ಸ್ಟ್ರೆಂತ್ ನೀವು ತೋರಿಸ್ತಾ ಇದ್ದೀರಾ, ನಮ್ಮ ಸ್ಟ್ರೆಂತ್ ನಾವ್ಯಾಕೆ ತೋರಿಸ್ಬಾರ್ದು ಅಂತ ಇದೀಗ ನೋಡಿ ಫಾರಿನಿಂದ ಬಂದ ತಕ್ಷಣ ದೆಹಲಿಗೆ ಹೋಗ್ತಾರೆ ಅವರು. ಹೈಕಮಾಂಡ್ ನಾಯಕರಲ್ಲಿ ಈ ಥರದ್ದು ಗುಂಪು ಗುಂಪಾಗಿ ಹೋಗೋದು, ಊಟ ಮಾಡೋದು, CM ಬಗ್ಗೆ ಚರ್ಚೆ ಮಾಡೋದು, ಇದು ಪಾರ್ಟಿಯ ಬಗ್ಗೆ ಬೇರೆದ್ದೇ ಥರದ ಒಂದು ಸಂದೇಶವನ್ನು ಕೊಡುತ್ತೆ. ಎಲೆಕ್ಷನ್ ಹೊತ್ತಲ್ಲಿ ಡೆಲ್ಲಿಲಿ ಒಂದು ಕಡೆ ಎಲೆಕ್ಷನ್ ಆಗ್ತಾ ಇದೆ, ಇಂಥ ಟೈಮ್ಗಳಲ್ಲಿ ನಮಗಿದೆಲ್ಲ ಬೇಕಾ, ಒಂದು ವಾರ್ನಿಂಗ್ ಕೊಡಿ ಅಂತ ಅವರು ಕೂಡ ನೇರವಾಗಿ ಫಾರಿನಿಂದ ಇನ್ನೆಲ್ಲಿಗೂ ಬಂದಿಲ್ಲ, ಅವರು ನೇರವಾಗಿ ದೆಹಲಿಗೆ ಅವ್ರು ಹೋಗಿದ್ದಾರೆ. ಇದೀಗ ದೆಹಲಿಯಲ್ಲಿ ಅವರಷ್ಟೇ ಮಾಡ್ತಾ ಇದ್ದಾರಾ? ಅವ್ರ ಕಡೆಯ ಕಾಂಗ್ರೆಸ್ ಶಾಸಕರು ಆಲ್ರೆಡಿ ಅವರೊಂದು ಮೀಟಿಂಗನ್ನು ಮಾಡಿ ಆಗಿದೆ. DK Shivakumar ಕಡೆಯ ಕಾಂಗ್ರೆಸ್ ಶಾಸಕರು ಒಂದು ಸಭೆಯನ್ನು ಆಲ್ರೆಡಿ ಮಾಡಿದ್ರು, ಚಲುವರಾಯಸ್ವಾಮಿ ಅವರ ಆದಿಯಾಗಿ. ಈಗೇನು ಮಾಡ್ತಾ ಇದ್ದಾರೆ DK Shivakumar ಅವರು? ದೆಹಲಿಯಲ್ಲಿ JDS ನಾಯಕರೊಂದಿಗೆ ಮಾತುಕತೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಒಂದು ಸಂದೇಶ ಕೊಡೋ ಪ್ರಯತ್ನನ ಇದು, ಸಂದೇಶ ಕೊಡುವಂಥ ಒಂದು ಪ್ರಯತ್ನವ ಅಥವಾ ಇದೊಂದು ಲೋಕಾಭಿರಾಮದ ಚರ್ಚೆನಾ? ಅಚಾನಕ್ಕಾಗಿ ದೆಹಲಿಯಲ್ಲಿ ಇವರು ಮೀಟ್ ಆಗಿದ್ದ, ಏನು ಬೇಕಾದ್ರೂ ತಿಳ್ಕೊಳ್ಬಹುದು. ಕಾರಣ DK Shivakumar ಅವರು ಪದೇ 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 ಒಂದು ವಿಚಾರವನ್ನು ಹೇಳ್ತಾನೆ ಇದ್ದರು ಕುಮಾರಸ್ವಾಮಿ ಅವ್ರನ್ನ ಕುರಿತಾಗಿ. ಕುಮಾರಸ್ವಾಮಿ ಕುರಿತಾಗಿ ನಿಮ್ಮ ಶಾಸಕರ ಅನೇಕರು ನಮ್ಮ ಸಂಪರ್ಕದಲ್ಲಿ ಇದ್ದಾರೆ, ಇದು ಗೊತ್ತಿರಲಿ ಅಂತೆಲ್ಲ ಮಾತಾಡ್ತಾ ಇದ್ರು ಹಿಂದೆ. JDSಇಂದ ಈಗ ಕಾಂಗ್ರೆಸ್ಸಿಂದ ಬಂದುಬಿಡ್ತಾರೆ ಬಂದುಬಿಡ್ತಾರೆ ಅಂದಾಗ ನಿಮ್ಮ ಶಾಸಕರು ನಮ್ಮ ಸಂಪರ್ಕದಲ್ಲಿ ಇದ್ದಾರಪ್ಪ, ನೋಡೋಣ ಕಾಲ ಬರಲಿ ಟೈಮ್ ಬರಲಿ ಅಂತ ಹೇಳ್ತಾ ಇದ್ರು. ಬಹುಶಃ ಟೈಮ್ ಬಂತ ಗೊತ್ತಿಲ್ಲ. ಇಲ್ಲಿ ನೋಡಿದ್ರೆ ಬಲಗಡೆ ಬಂಡೆಪ್ಪ ಕಾಶೆಂಪೂರ್, ಎಡಗಡೆ ಸಾರಾ ಮಹೇಶ್, DK ಶಿವಕುಮಾರ್ಗೆ ಇಬ್ಬರು ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ಏನು ವಿಷಯ?
ಅಕಸ್ಮಾತ್ ನಾಳೆ ದಿನ ಕಾಂಗ್ರೆಸ್ಸಿಂದ ಶಾಸಕರ ಕೊರತೆ ಆದರೆ DK Shivakumar ಅವ್ರಿಗೆ JDS support ತೊಗೊಂಡ್ಬಿಡ್ತಾರ ಇವರು? 18 ಜನ ಇದ್ದಾರಪ್ಪ, 18 ಜನ 10 ಜನ ಬರ್ತಾರೋ, 12 ಜನ ಬರ್ತಾರೋ, 5 ಜನ ಬರ್ತಾರೋ ಬೇರೆ ವಿಚಾರ. ಅವ್ರ ಸಪೋರ್ಟ್ ತಂದುಕೊಂಡೇನಾದರೂ ಮುಖ್ಯಮಂತ್ರಿ ಕುರ್ಚಿಗೆ ಲಾಬಿ ಮಾಡ್ತಾರಾ? ಕಾಂಗ್ರೆಸ್ನಲ್ಲೇ ಇರ್ತಕ್ಕಂಥ ವಿರೋಧಿಗಳಿಗೆ ಈ ಥರ ಟಾಂಟ್ ಕೊಟ್ಟರ DCM? Congress ನಾಯಕರು ಕೈ ಬಿಟ್ಟರೆ DKಶಿ ಅವ್ರಿಗಿರ್ತಕ್ಕಂಥ ಬಲ ಏನು? ಈಗಾಗಲೇ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ಶುರುವಾಗ್ಬಿಟ್ಟಿದೆ ಅಂತ ಮಾತಿದೆ. DKಶಿ ತಮ್ಮ ಬಣವನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋದಕ್ಕೆ ಮುಂದಾಗಿದ್ದಾರಾ? ಇಲ್ಲಿ ಬೇಕಾಗಿರೋ ನಂಬರ್ ಅಷ್ಟೇ. ಎಷ್ಟು ಶಾಸಕರು ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಆಗಲಿ ಅಂತ ಕೈ ಎತ್ತಾರೋ ಅಷ್ಟಷ್ಟೇ ಮುಖ್ಯವಾಗೋದಾದಾಗ JDS ಕೈ ಎತ್ತಲಿ, ಕಾಂಗ್ರೆಸ್ಸಿಂದಾದರೂ ಕೈ ಎತ್ತಲಿ, ಕೈ ಬಿಡಬಾರ್ದಷ್ಟೇ. ದೆಹಲಿಯಲ್ಲಿ JDS ನಾಯಕರನ್ನ DK Shivakumar ಅವರು ಭೇಟಿ ಮಾಡಿದ್ದಾರಾ? ಈ ಭೇಟಿಯ ಉದ್ದೇಶ ಇದೇ ಆಗಿದೆಯಾ ಅಥವಾ ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ, ಹಾಗೆ ಎದುರು ಸಿಕ್ಕರಪ್ಪ ಮಾಮೂಲಿ ಇದೆಯಲ್ಲ ಕಥೆ, ಟೀಗೆ ಸಿಕ್ಕಿದ್ರು, ಕಾಫಿಗೆ ಸಿಕ್ಕಿದ್ರು, ಊಟಕ್ಕೆ ಸಿಕ್ಕಿದ್ರು, ಅಯ್ಯೋ ನಾನು ಹಂಗೆ ಅದೇ ದಾರಿಲಿ ಹೋಗ್ತಾ ಇದ್ದೆ, ಎದುರಿಗೆ ಬಂದರು, ಏನು ಸರ್ ಚೆನ್ನಾಗಿದ್ದೀರಾ ಅಂದರು, ಅಯ್ಯೋ ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀವಿ ಅಂತ ಕೇಳಿದ್ರಿ. ಇದೆಲ್ಲ ಅದೇ ರಾಜಕಾರಣಿಗಳ ಮಾತುಗಳು ಹಾಗೇನೆ. ಕೇಳಿದ್ರೆ ಊಟಕ್ಕೆ ಸೇರಿದ್ವಿ, ತಿಂಡಿಗೆ ಸೇರಿದ್ವಿ, ಕಾಫಿಗೆ ಸೇರಿದ್ವಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ ಒಬ್ಬರು. ಬರೀ ಊಟ ತಿಂಡಿ ಆದರೆ ಹಿಂಗೆ ಗುಂಪು ಗುಂಪು ಮಾಡ್ಕೊಂಡು ಹೋಗೋದು ಯಾಕೆ ಅಂತ ಪ್ರಶ್ನೆ ಇದೆ ಇಲ್ಲಿ. ಸಾರಾ ಮಹೇಶ್ ಮತ್ತು ಬಂಡೆಪ್ಪ ಕಾಶೆಂಪೂರ್ ಇವರೊಂದಿಗೆ ಚರ್ಚೆ ಮಾಡಿದ್ದಾರೆ. JDSನ ಶಾಸಕರಿಗೂ ಕೂಡ ಗಾಳ ಹಾಕ್ತಾ ಇದ್ದಾರೆ DKಶಿ ಅವರು, ಗೊತ್ತಿಲ್ಲ. JDS ನಾಯಕರನ್ನ ಸೆಳೆದುಕೊಂಡು ತಮ್ಮ ಬಳಗವನ್ನು ಗಟ್ಟಿ ಮಾಡ್ಕೊಳ್ಳೋ ಪ್ಲಾನ ವೆಯ್ಟ್ ಮಾಡಬೇಕಿದ್ರ ಬಗ್ಗೆ. ಇಟ್ಸ್ಕೊಳ್ಳಿಕ್ಕೆ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಏನಿದು ಒಂದು ಆಕಸ್ಮಿಕವಾಗಿ ಆಗಿರ್ತಕ್ಕಂಥ ಭೇಟಿ ಅಂತ ಕರೀಬಹುದಾ ಅಥವಾ ಕಾಂಗ್ರೆಸ್ ಬಳಗಕ್ಕೆ ಒಂದು ಸಂದೇಶವನ್ನು ಏನಾದರೂ ಕೊಡ್ತಾ ಇದ್ದಾರಾ? ಈಗ ಒಂದು ಕಡೆ ರಾಜಣ್ಣ ಅವರ ಆದಿಯಾಗಿ, ಸಿದ್ದರಾಮಯ್ಯನವರ ಆದಿಯಾಗಿ ಅವರೊಂದು ಕಡೆ ಸಭೆ ಮಾಡ್ತಾರೆ, ಜಾರಕಿಹೊಳಿ ಒಂದು ಮೀಟಿಂಗ್ ಮಾಡ್ತಾರೆ, ಪರಮೇಶ್ವರ್ ಅವರು ಬೇರೆ ಕರೆದಿದ್ದಾರೆ, ಶಿವರಾಯ ಸ್ವಾಮಿಯವರು ಒಂದು ಮೀಟಿಂಗ್ ಮಾಡಿದ್ರು. ನಿಮ್ಗೆ ಅಷ್ಟೇ ಜನಕ್ಕಲ್ಲಪ್ಪ ಈ ಥರ ಗುಂಪು ಗುಂಪು ಕಟ್ಕೊಂಡು ಮೀಟಿಂಗ್ ಮಾಡೋಕ್ಕೆ ಬರೋದು, ನನಗೂ ಬರುತ್ತೆ, ಬರೀ ನಮ್ಮ ಪಾರ್ಟಿಗೆ ಮಾತ್ರ ಅಲ್ಲ, ಪಾರ್ಟಿ ಆಚೆಗೂ ನಾನು ಮಾಡಬಲ್ಲೆ, ಆ ಸಂದೇಶವ ಇದು ಅಂತ.
ರಮಾಕಾಂತ್, ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ದಲಿತ ಸಮುದಾಯದ ಸಚಿವರು ಸಭೆಯನ್ನು ನಡೆಸಿದ್ರು. ಆ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಕೂಡ ಭಾಗಿಯಾಗಿದ್ರು. ಅದಾದ ನಂತರ ಮತ್ತೆ DK Shivakumar ಇಲ್ಲದಂತಹ ಸಂದರ್ಭದಲ್ಲಿ ಈಗ ಪರಮೇಶ್ವರ್ ಅವರು ನಾಳೆ ಸಭೆಯನ್ನ ಕರೆದಿದ್ದಾರೆ. ದಲಿತ ಸಮುದಾಯದ ಸಚಿವರು ಮತ್ತೆ ಶಾಸಕರ ಸಭೆಯನ್ನ ಕರೆದಿದ್ದಾರೆ. ನಾವು ಜಾತಿ ಗಣತಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಆ ಸಭೆಯಲ್ಲಿ ಚರ್ಚೆಯನ್ನ ಮಾಡ್ತೇವೆ ಅಂತೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದರೆ ಅದು ಮೇಲ್ನೋಟಕ್ಕೆ ಅವರು ಹೇಳಿಕೆ ಸರಿಯಾಗಿದ್ರು ಒಳಗೆ ನಡೆಯುವಂತಹ ಚರ್ಚೆಗಳು ಏನು ಅನ್ನುವಂತಹ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇದೆ. ಒಂದು ಕಡೆ ಈಗಾಗಲೇ CM ಬದಲಾವಣೆಯ ವಿಚಾರದಲ್ಲಿ DK Shivakumar ಅವರಿಗೆ ಅಧಿಕಾರವನ್ನ ಹಸ್ತಾಂತರ ಮಾಡಬೇಕು ಅನ್ನುವಂತಹ ಚರ್ಚೆಗಳು ಈಗ ಶುರುವಾಗಿದೆ. ಒಪ್ಪಂದವನ್ನ ಈಗಾಗಲೇ DK Shivakumar ನೆನಪಿಸಿದ್ದಾರೆ. ಸಿದ್ದರಾಮಯ್ಯ, DK Shivakumar ಹಾಗೆ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ಅವರು ಇದ್ದಂತಹ ಸಂದರ್ಭದಲ್ಲಿ ಏನು ಒಪ್ಪಂದ ಆಗಿದೆ, ಏನು ಚರ್ಚೆಗಳಾಗಿದೆ ಅನ್ನುವಂಥದ್ದು ಅವ್ರಿಗಷ್ಟೇ ಗೊತ್ತಿದೆ. ಇಲ್ಲಿ ಅವರಿಗೆ ಬೇರೆಯವರಿಗೆ ಯಾರಿಗೂ ಕೂಡ ಅದರ ಬಗ್ಗೆ ಮಾಹಿತಿ ಇಲ್ಲ, ಯಾರೂ ಕೂಡ ಇದರ ಬಗ್ಗೆ ತುಟಿಯನ್ನ ಬಿಚ್ಚಿಲ್ಲ. ಇಲ್ಲಿ ಅವರಿಗೆ ಈ ರೀತಿಯಾಗಿ ಚರ್ಚೆ ಆಯಿತು, ನಮಗೆ ಈ ರೀತಿಯಾದಂಥ ಭರವಸೆಯನ್ನು ಕೊಟ್ಟಿದ್ದಾರೆ, ಇದೆಲ್ಲೂ ಕೂಡ ಆಗಿಲ್ಲ. ಸೊ ಈ ಒಂದು ಒಪ್ಪಂದ ಆಗಿದೆ ಅನ್ನುವಂಥದ್ದು ಆ 4 ಜನರಿಗೆ ಮಾತ್ರ ಗೊತ್ತಿದೆ. ಒಪ್ಪಂದ ಆಗಿದೆಯಾ ಇಲ್ವಾ ಅದು ಯಾರಿಗೂ ಕೂಡ ಗೊತ್ತಿಲ್ಲ.
ಈಗ ಈ ಒಂದು ವಿಚಾರದಲ್ಲೇ ಒಂದು ಕಡೆ ದಲಿತ ಸಮುದಾಯದ ಸಚಿವರನ್ನ ಮುಂದೆ ಬಿಟ್ಟು ಮುಖ್ಯಮಂತ್ರಿಗಳು ಕೂಡ ಒಂದು ರೀತಿ ಆಟ ಆಡಿಸ್ತಾ ಇರಬಹುದು. DK Shivakumar ಅವರಿಗೆ ಥ್ರೆಟ್ ಅನ್ನ ಕೊಡುವಂತ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ನೀವು ಅಲ್ಲಿ ಮುಂದುವರೆದಿದ್ದೇ ಆದ್ರೆ ನಾವು ಇಲ್ಲಿ ಏನ್ ಮಾಡಬೇಕು ಅದನ್ನ ನಾವು ಮಾಡ್ತೇವೆ ಅನ್ನುವಂಥ ಒಂದು ಸಂದೇಶವನ್ನ DK Shivakumar ಅವರಿಗೆ ಕೊಡ್ತಾ ಇದ್ದಾರೆ. DK Shivakumar ಅವರು ನಿದ್ರೆ ಇಲ್ಲದಂತೆ ಒಂದು ಕಡೆ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಪದೇ ಪದೇ ದಲಿತ ಸಚಿವರ ಮುಖಂಡರುಗಳ ಒಂದು ಸಭೆ, ಟಿಫನ್ ಪಾಲಿಟಿಕ್ಸ್ ಹಾಗೆ ಡಿನ್ನರ್ ಪಾಲಿಟಿಕ್ಸ್ ನೆಪದಲ್ಲಿ ಸಭೆಗಳನ್ನ ಮಾಡುವ ಮೂಲಕ ಅವ್ರಿಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಸೊ ಇದಕ್ಕೆ ಪೂರಕವಾಗಿ DK Shivakumar ಅವರು ಕೂಡ ಒಂದು ಕಡೆ ನಯವಾಗಿ ಇದರಿಂದ ಹೊರಬರೋದಕ್ಕೆ ನೋಡ್ತಾ ಇದ್ದಾರೆ. ಇದನ್ನ ಮೈ ಮೇಲೆ ಎಳೆದುಕೊಳ್ಳದಂತೆ ಯಾವ ರೀತಿಯಾಗಿ ಇದನ್ನ ಬಿಡಿಸ್ಕೊಳ್ಬೇಕು, ನನ್ನ ಸ್ಥಾನವನ್ನ ನಾನು ಪಡೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಕೂಡ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ವಿಚಾರದ ಬಗ್ಗೆ ಎಲ್ಲೂ ಕೂಡ ಅವರು ದಲಿತ ಸಮುದಾಯದ ಮುಖಂಡರು ನಡೆಸ್ತಾ ಇರುವಂತಹ ಸಭೆಗಳ ಬಗ್ಗೆ ತುಟಿಯನ್ನ ಬಿಚ್ಚುತ್ತಾ ಇಲ್ಲ. ಇವತ್ತು ವೇಣುಗೋಪಾಲ್ ಅವ್ರ ಜೊತೆ ಅವರು ಮಾತುಕತೆಯನ್ನ ನಡೆಸ್ತಾರೆ. ಮತ್ತೊಂದು ಕಡೆ ನೀವು ಹೇಳ್ತಾ ಇದ್ರಿ, ಸಾರಾ ಮಹೇಶ್ ಹಾಗೆ ಬಂಡೆಪ್ಪ ಕಾಶೆಂಪುರ್ JDS ಪಕ್ಷದ ನಾಯಕರು, ಅವರು ದೆಹಲಿಯಲ್ಲಿ ಅವರ DK Shivakumar ಅವರನ್ನ ಮಾತನಾಡಿಸ್ತಾರೆ. ಸೊ ಇಲ್ಲಿ ಒಂದು ಸಂದೇಶವನ್ನ ಕೊಡ್ತಾರೆ. ಯಾಕೆಂದ್ರೆ ಸಾರಾ ಮಹೇಶ್ ಇರ್ಬೋದು, ಬಂಡೆಪ್ಪ ಕಾಶೆಂಪುರ್ ಅವರು ಇರ್ಬೋದು, ಇಬ್ರು ಕೂಡ ಕುಮಾರಸ್ವಾಮಿ ಅವರ ಎಡಬಲದಲ್ಲಿ ಗುರುತಿಸ್ಕೊಂಡಂತವ್ರು, ಬಲಗೈ ಮತ್ತೆ ಎಡಗೈ ಬಂಟ್ರು ಅಂತೇಳಿ ಅವ್ರು ಗುರುತಿಸ್ಕೊಂಡಿದ್ದಾರೆ. ಅವರೆಲ್ಲೂ ಕೂಡ ಪಕ್ಷವನ್ನ ತೊರೆಯುವಂತ ಲಕ್ಷಣಗಳಿಲ್ಲ. ಆದ್ರೆ ಒಂದು ಕಡೆ JDSನ ಶಾಸಕರನ್ನ ಸೆಳೆಯುವಂತ ಒಂದು ಪ್ರಯತ್ನಗಳನ್ನ DK Shivakumarನ ಮಾಡ್ತಾ ಇದ್ದಾರೆ, ನಿರಂತರವಾಗಿ ಮಾಡ್ತಾ ಇದ್ದಾರೆ. ಬಹುತೇಕವಾಗಿ ಕೆಲವು ಶಾಸಕರು ಕೂಡ ಕಾಂಗ್ರೆಸ್ ಕಡೆ ಬರ್ತಾರೆ ಅನ್ನುವಂತಹ ಚರ್ಚೆಗಳಿದೆ. ಆದ್ರೆ ಇಲ್ಲಿ ನಾವು ಗಮನಿಸಬೇಕಾಗತ್ತೆ, ಯಾರು ಬರ್ತಾರೆ ಅಂತೇಳಿ ಇಲ್ಲಿಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಅವರು ಕೆಲವೊಂದಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಇವತ್ತು ನಮಗೆ ಸಿಕ್ಕಿದೆ. ಯಾರು ಶಾಸಕರು ಈ ಕಡೆ ಬರುವಂತ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ, ಅವರು ಅಧಿಕಾರದ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ. ಸೊ ಹಾಗಾಗಿ ಅಧಿಕಾರವನ್ನ ಕೊಡೋದಕ್ಕೆ ಎಲ್ಲಿ ಇದೆ ಅದು ಈಗ, ಯಾಕೆಂದ್ರೆ ನೀವು ಶಾಸಕರಾಗಿ ಅವರು ವಾಪಸ್ ಇಲ್ಲಿಗೆ ಬರ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಸ್ಥಾನಮಾನಗಳನ್ನು ಕೊಡಬೇಕಾಗತ್ತೆ, ನಮಗೆ ಸಂಪುಟದಲ್ಲಿ ಅವಕಾಶವನ್ನ ಮಾಡಿಕೊಡಿ ಅಂತ ಕೇಳ್ತಾರೆ. ಸೊ ಆ ಒಂದು ಬೇಡಿಕೆಯನ್ನ ಈಡೇರಿಸೋದಕ್ಕೆ ಕಷ್ಟ ಇದೆ.
Okay
ಯಾಕೆಂದ್ರೆ ಸಂಪುಟ ಪುನರ್ರಚನೆ ಆಗಬೇಕಾಗತ್ತೆ. ಅಂತ ಸಂದರ್ಭದಲ್ಲಿ ಅವರನ್ನ ಕರೆತಂದು ಅವ್ರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕಾಗತ್ತೆ. ಸೊ ಇಲ್ಲಿ ಇರುವಂತದ್ದು ಇವತ್ತು ಸಾರಾ ಮಹೇಶ್ ಮತ್ತೆ ಬಂಡೆಪ್ಪ ಕಾಶೆಂಪುರ್ ಅವರನ್ನ ಅವರು ಭೇಟಿ ಮಾಡಿರುವಂತದ್ದನ್ನ ನೋಡಿದ್ರೆ ಅವರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೆಳೆಯುವಂತ ಒಂದು ಪ್ರಯತ್ನಕ್ಕೆ DK Shivakumar ಕೈ ಹಾಕಿದ್ದಾರಾ, ಅಥವಾ ಸಿದ್ದರಾಮಯ್ಯನವರಿಗೆ ಒಂದು ಥ್ರೆಟ್ ಅನ್ನ ಕೊಡೋದಕ್ಕೆ ಇವತ್ತು ಆ JDS ನಾಯಕರನ್ನ ಭೇಟಿ ಮಾಡಿದ್ದಾರಾ ಅನ್ನುವಂಥದ್ದನ್ನು ಕೂಡ ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಯಾಕೆಂದ್ರೆ ಶಾಸಕರ ಬಲ ಬೇಕಾಗತ್ತೆ, ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ಶಾಸಕರ ಬಲ ಬೇಕಾಗತ್ತೆ. ಹಾಗಾಗಿ ನಾವು ಹೊರಗಿನಿಂದಲೂ ಕೂಡ ಒಂದು ಆಪರೇಟ್ ಮಾಡ್ತಾ ಇದ್ದೀನಿ, ಅವರನ್ನು ಕೂಡ ಕರೆತಂದು ನಾನು ಅಧಿಕಾರವನ್ನು ಪಡೆದುಕೊಳ್ತೇನೆ ಅನ್ನುವಂಥ ಒಂದು ಥ್ರೆಟ್ ಅನ್ನ ಮುಖ್ಯಮಂತ್ರಿಗಳಿಗೆ ನೇರವಾಗಿ ಇವತ್ತು ಕೊಟ್ಟಂತೆ ಕಾಣಿಸ್ತಾ ಇದೆ. ಹಾಗಾಗಿ ಇವತ್ತು ಯಾಕೆಂದ್ರೆ ಅವರು ಕಾಂಗ್ರೆಸ್ಗೆ ಬರೋದು ಬಹುತೇಕವಾಗಿ ಕಡಿಮೆ ಇದೆ. ಸಾರಾ ಮಹೇಶ್ ಇರ್ಬೋದು, ಬಂಡೆಪ್ಪ ಕಾಶೆಂಪುರ್ ಇರ್ಬೋದು. ಯಾಕೆಂದ್ರೆ ಹಿಂದೆ ಕೂಡ ಅವ್ರಿಗೆ ಸಾಕಷ್ಟು ಪ್ರಯತ್ನಗಳನ್ನು ಮಾಡಲಾಗಿತ್ತು, ಅವ್ರು ಯಾರು ಈ ಕಡೆ ತಿರುಗಿರಲಿಲ್ಲ.
okay
ಅದೇ GTD ಸೇರಿದಂತೆ ಬೇರೆಯವರು ಈ ಕಡೆ ಬರುವಂತ ಅವಕಾಶಗಳಿದೆ. ಆದ್ರೆ ಇಲ್ಲಿ ಒಂದು ಮೆಸೇಜ್ ಅನ್ನ DK Shivakumar ಅವರು ಕೊಟ್ಟಿರುವಂತದ್ದು ಬಹಳ ಸ್ಪಷ್ಟವಾಗಿದೆ ರಮಾಕಾಂತ್.
okay, thank you Shivakumar Johalli.